Bengaluru ನಗರದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಂದು ಎ ಪಾಯಿಂಟ್ ಒಂದು ಸೊನ್ನೆ ಗುರುವಾರ ರಾಯಲ್ ಚಾಲೆಂಜರ್ಸ್ Bengaluru ಆರ್ಸಿಬಿ ಮತ್ತು Delhi ಕ್ಯಾಪಿಟಲ್ಸ್ ಡಿಸಿ ತಂಡಗಳ ನಡುವೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ನಾಲ್ಕನೇ ಪಂದ್ಯ ನಡೆಯಲಿದೆ. ಈ ಆರ್ಸಿಬಿ ವರ್ಸಸ್ ಡಿಸಿ ಪಂದ್ಯದ ಫಲಿತಾಂಶ ಏನೇ ಇರಲಿ, ಆದರೆ ಆರ್ಸಿಬಿ ಅಭಿಮಾನಿಗಳು ಮಾತ್ರ ಈ ಪಂದ್ಯವನ್ನು ಉಳಿದೆಲ್ಲ ಸಾಮಾನ್ಯ ಪಂದ್ಯಗಳಂತೆ ವೀಕ್ಷಿಸಲು ಸಾಧ್ಯವೇ ಇಲ್ಲ. ಇದಕ್ಕೆ ಕಾರಣ ಡಿಸಿ ತಂಡದಲ್ಲಿರುವ ಕನ್ನಡದ ಹುಡುಗ ಕೆಎಲ್ ರಾಹುಲ್ ಪೂರ್ಣವಿರಾಮ. ಹೌದು, ಕೆಎಲ್ ರಾಹುಲ್ Bengaluru ಇನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಡಿಸಿ ತಂಡದ ಆಟಗಾರನಾಗಿ ಆರ್ಸಿಬಿ ವಿರುದ್ಧ ಮೈದಾನಕ್ಕಿಳಿಯಲಿದ್ದಾರೆ. ಕೆಎಲ್ ರಾಹುಲ್ ಆರ್ಸಿಬಿಯಲ್ಲಿರಲಿ ಎಂದು ಬಯಸುವ ಕೋಟ್ಯಂತರ ಅಭಿಮಾನಿಗಳಿಗೆ ಇದು ನಿಜಕ್ಕೂ ಸುಲಭವಾಗಿ ಅರಗಿಸಿಕೊಳ್ಳಲು ಸಾಧ್ಯವಾಗದ ಮಾತು. ಆರ್ಸಿಬಿ ಅಭಿಮಾನಿಗಳಿಗೆ ಒಂದು ಕಡೆ ತಮ್ಮ ನೆಚ್ಚಿನ ತಂಡ ಗೆಲ್ಲಲಿ ಎಂಬ ಬಯಕೆ, ಆದರೆ ಮತ್ತೊಂದು ಕಡೆ ಕನ್ನಡದ ಹುಡುಗ ಕೆಎಲ್ ರಾಹುಲ್ನನ್ನು ಶತ್ರು ಪಾಳೆಯದಲ್ಲಿ ನೋಡುವ ಅನಿವಾರ್ಯತೆ. ಆರ್ಸಿಬಿ ಅಭಿಮಾನಿಗಳು ನಿಜಕ್ಕೂ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿದ್ದಾರೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಒಂದು ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು Bengaluru ಇನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ Bengaluru ಮತ್ತು Delhi ಕ್ಯಾಪಿಟಲ್ಸ್ ನಡುವೆ ಐಪಿಎಲ್ ಪಂದ್ಯ ನಿಗದಿಯಾಗಿದೆಯೇ ಎಂದು ಪರಿಶೀಲಿಸಿ. ಎರಡು, ಕೆಎಲ್ ರಾಹುಲ್ ಪ್ರಸ್ತುತ Delhi ಕ್ಯಾಪಿಟಲ್ಸ್ ತಂಡದ ಆಟಗಾರನಾಗಿದ್ದಾರೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಮೂರು, ಕೆಎಲ್ ರಾಹುಲ್ ಅವರು ಈ ಹಿಂದೆ ರಾಯಲ್ ಚಾಲೆಂಜರ್ಸ್ Bengaluru ತಂಡಕ್ಕೆ ಆಡಿದ್ದಾರೆಯೇ ಮತ್ತು ಯಾವಾಗ ಎಂದು ಮಾಹಿತಿ ಹುಡುಕಿ. ನಾಲ್ಕು, ಕೆಎಲ್ ರಾಹುಲ್ ಅವರು Delhi ಕ್ಯಾಪಿಟಲ್ಸ್ ಪರವಾಗಿ ಆರ್ಸಿಬಿ ವಿರುದ್ಧ ಆಡಿದ ಹಿಂದಿನ ಪಂದ್ಯಗಳ ಫಲಿತಾಂಶಗಳು ಮತ್ತು ಅವರ ವೈಯಕ್ತಿಕ ಪ್ರದರ್ಶನದ ಬಗ್ಗೆ ವರದಿಗಳನ್ನು ಹುಡುಕಿ. ಐದು, ಆರ್ಸಿಬಿ ಅಭಿಮಾನಿಗಳು ಕೆಎಲ್ ರಾಹುಲ್ ಅವರನ್ನು ತಮ್ಮ ತಂಡದಲ್ಲಿ ನೋಡಲು ಬಯಸುತ್ತಿರುವುದರ ಬಗ್ಗೆ ಸಾಮಾಜಿಕ ಮಾಧ್ಯಮಗಳು ಮತ್ತು ಕ್ರೀಡಾ ವೇದಿಕೆಗಳಲ್ಲಿನ ಅಭಿಪ್ರಾಯಗಳು ಮತ್ತು ಚರ್ಚೆಗಳನ್ನು ಅವಲೋಕಿಸಿ. ಆರು, ಆರ್ಸಿಬಿ ಮತ್ತು Delhi ಕ್ಯಾಪಿಟಲ್ಸ್ ತಂಡಗಳ ಮುಖಾಮುಖಿಯ ಇತಿಹಾಸ ಮತ್ತು ಅಂಕಿಅಂಶಗಳನ್ನು ಪರಿಶೀಲಿಸಿ. ಏಳು, ಈ ನಿರ್ದಿಷ್ಟ ಪಂದ್ಯದ ಮುನ್ನೋಟಗಳು ಅಥವಾ ವಿಶ್ಲೇಷಣೆ ಲಭ್ಯವಿದ್ದರೆ ಹುಡುಕಿ. ಎಂಟು, ಬೇರೆ ಯಾವ ಆಟಗಾರರು ತಮ್ಮ ತವರು ನಗರದ ತಂಡದ ವಿರುದ್ಧ ಬೇರೆ ತಂಡಗಳ ಪರವಾಗಿ ಆಡಿದ ಉದಾಹರಣೆಗಳಿವೆ ಎಂದು ಪರಿಶೀಲಿಸಿ ಮತ್ತು ಅಂತಹ ಸಂದರ್ಭಗಳಲ್ಲಿ ಅಭಿಮಾನಿ.